Hi friends, welcome to NVS Truck Vlogs. ನಮಗೆ ಇನ್ನೊಂದು 300 ಕಿಲೋಮೀಟ್ರ್ ಇದೆ ಡೆಲ್ಲಿ. ಆ್ಯಕ್ಚುಲಿ ನಾವು ಆಗ್ರಾದಲ್ಲಿ ಒಂದು 150-200 ಕ್ರೇಟ್ ಇಳಿಸ್ಬಿಟ್ಟು ಹೋಗ್ಬೇಕಂತೆ. ಆಲ್ರೆಡಿ ಗಾಡಿ ಬೊಲೊರೋ ಬಂದು ಅಲ್ಲಿ ನಿಂತಿದೆ. ಆ ಬೊಲೊರೋಗೆ ಒಂದಷ್ಟು ಶಿಫ್ಟ್ ಮಾಡಿ ಮತ್ತೆ ಡೆಲ್ಲಿಗೆ ಹೋಗ್ಬೇಕಂತೆ. ಬನ್ನಿ, ಆ ಗಾಡಿ ಎಲ್ಲಿದೆಯೋ ನೋಡ್ಕೊಂಡು ಆ ಗಾಡಿಗೆ ಒಂದು 150 ಹಾಕ್ಕೊಂಡು ಹೊರಡೋಣಂತೆ. ಇವತ್ತು ನೈಟ್ಗಂತೂ ಮಾರ್ಕೆಟ್ಗೆ ಹೋಗ್ಬಿಡ್ತೀವಿ 12-1 ಗಂಟೆಗೆ. ನೋಡಿ, ಒಂದು ಗಾಡಿ ಆಕ್ಸಿಡೆಂಟ್ ಆಗಿಬಿಟ್ಟಿದೆ ಪಾಪ. ಈ ರೋಡಲ್ಲಂತೂ ಭಯಂಕರ ಆಕ್ಸಿಡೆಂಟ್ ಆಗುತ್ತವೆ. ನಮ್ಮ ಸೇಫ್ಟಿಯಾಗಿ ನಾವು ಡ್ರೈವಿಂಗ್ ಅಂತೂ ಭಾರಿ ಪರ್ಫೆಕ್ಟಾಗಿ ಮಾಡಬೇಕು. What happened? ಗಾಡಿ ನಿಂತುಬಿಟ್ಟಿದೆ, ಟೈರ್ ಏನೋ ಪಂಚರ್ ಆಗಿದೆ. ಇಲ್ಲ ಗುರು, ಆಕ್ಸಿಡೆಂಟ್. ಕ್ಯಾಬಿನ್ ಜಖಮ್ ಆಗೋಗೈತೆ. ಇದು ಆಗ್ರಾದಲ್ಲಿ ಒಂದು 200 ಕ್ರೇಟ್ ಇಳಿಸ್ಬೇಕು ಅಂದರು. ಹಾಂ, ಅವನು ಒಬ್ಬನು ಬಂದವನು, ಏನು ಮಾಡ್ತೀಯ? 200 ಬಾಕ್ಸ್ ಇಳಿಸೋದಕ್ಕೆ ಇಲ್ಲಿ ಇಳಿಸ್ತಾ ಇದೀವಿ ಆಗ್ರಾದಲ್ಲಿ. ಇಲ್ಲಿ 200 ಇಳಿಸ್ಕೊಂಡು ಡೆಲ್ಲಿಗೆ ಹೋಗ್ಬೇಕು. ನೋಡಿ, ಬೊಲೊರೋ ಹಾಕೊಂತ ಇದೀವಿ. ಟೈಮ್ ಬಂದು ಕರೆಕ್ಟಾಗಿ 1 ಗಂಟೆ. 1 ಗಂಟೆಗೆ ರೀಚ್ ಆಗಿದ್ದೀವಿ ಆಗ್ರಾ. ಆಗ್ರಾದಲ್ಲಂತೂ 185 ಬಾಕ್ಸ್ ಇಳಿಸಿದ್ರೆ, ಇಳಿಸ್ಬಿಟ್ಟು ಈಗ ಆಗ್ರಾ ಬೈಪಾಸಲ್ಲಿ ಹೋಗ್ತಾ ಇದ್ದೀನಿ. ಅದು ತಾಜ್ ಮಹಲ್ ಏನೋ ಕಾಣಿಸುತ್ತೆ, ನಾನು ನೋಡ್ತಾ ಇದ್ದೀನಿ. ಸಿಟಿಗೂ ಬೈಪಾಸ್ಗೂ ತುಂಬ ದೂರ ಇದೆ, ಕಾಣಲ್ಲ ಇಲ್ಲಿಗೆ. ಬನ್ನಿ. ಸಿಟಿ ರೈಟ್ ಸೈಡ್ಗೆ ಈ ಸೈಡ್ ಬರುತ್ತೆ ಸಿಟಿ. ತಾಜ್ ಮಹಲ್ ಕಾಣಿಸಲ್ಲ, ಸಿಟಿ ಒಳಗಡೆ ಇದೆ. ಒಂದ್ಸಲ ಹೋಗಿ ಬರಬೇಕು. ನೆಕ್ಸ್ಟ್ ಟ್ರಿಪ್ ಯಾವಾಗಾದ್ರೂ ಬಂದಾಗ ಪ್ಲ್ಯಾನ್ ಮಾಡೋಣ. ಗುರು, ಆಗ್ರಾದಲ್ಲಿ ನೋಡಿ, ಇದು ರೋಡ್ ಪಕ್ಕದಲ್ಲೇ ಡ್ಯಾಮು. ರೋಡ್ ಪಕ್ಕನೇ ಇದೆ ಡ್ಯಾಮು. ನೋಡಿ, ಈ ಕಡೆ ಎಲ್ಲ ನೀರಿದಾವೆ. ರೋಡ್ ಐತಲ್ಲ ಗುರು ಡ್ಯಾಮ್ ಇದು. ಅಯ್ಯೋ, ಎಷ್ಟು ಗೇಟ್ಗಳವ ಬಾಬಾ? ಹಾ, ದೋಣಿಗ್ಲಿರ್ಲ. ಎಷ್ಟು ಗೇಟ್ ಇರೋದು ನೋಡಿ, ಫುಲ್ಲು. ಏನು 17, 18, 19, 20. ಗುರು, 21 ಗೇಟ್, ಗೇಟ್ ನಂಬರ್ ಸಹ ಹಾಕಿದ್ದಾರೆ ನೋಡಿ ಅಲ್ಲಿ. 21 ಗೇಟ್ ಇದಾವೆ ಡ್ಯಾಮ್ಗೆ. ಆಗ್ರಾ ಸಿಟಿಯಲ್ಲಿ ಇರೋದಿದು.
ಆಗ್ರಾ ಇನ್ನು ಒಳಗಡೆ ಐತಿದ್ದು, ಒಂದು 20 ಕಿಲೋಮೀಟರ್ ಒಳಗಡೆ ಐತೆ ರಿಂಗ್ ರೋಡ್ ಇದು. ನಾವೀಗ ಹೋಗಿ ಯಮುನಾ ಎಕ್ಸ್ಪ್ರೆಸ್ ವೇಗೆ ಟಚ್ ಆಗ್ತೀವಿ. ಹಳೆ ರೋಡ್ ಒಂದಿದೆ, ಆ ರೋಡಲ್ಲಿ ಹೋಗ್ಲಿಲ್ಲ, ಎಕ್ಸ್ಪ್ರೆಸ್ ವೇಲೆ ಹೋಗೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. Yamuna expressway, Agra to Delhi expressway ಬರೋ ಇದು. ಎಷ್ಟು ಅಗಲ ಇದೆ ಅಂದರೆ ರೋಡ್ ಇದು, ಇದು ಸ್ವಲ್ಪನೇ 4 ವೇ 4 ಲೈನು.
जन्माष्टमी ना, जन्माष्टमी।
ಆಯ್ತು ಸರ್, ನಮ್ಮ ಸ್ವಾಮೀಜಿಗಳಂತೂ ಬಂದಿದ್ದಾರೆ. ಅಲ್ಲಿ ಡ್ರಾಪ್ ಕೊಡಿ ಅಂತ ಹೇಳಿದ್ರು, ಅದಕ್ಕೆ ಡ್ರಾಪ್ ಕೊಡೋದಕ್ಕೆ ಹತ್ಸ್ಕೊಂಡಿದ್ದೀವಿ. ಇದು ನೋಡಿ ಎಕ್ಸ್ಪ್ರೆಸ್ ವೇ. ಗುರು, ಈ ಎಕ್ಸ್ಪ್ರೆಸ್ ವೇನಲ್ಲಿ ಒಂದು ಲಾರಿ ಸಹ ಕಾಣಿಸ್ಲಿಲ್ಲ, ಬರೀ ಕಾರು, ಬಸ್ಸು ಮತ್ತೆ ಟೂ ವೀಲರ್ಸ್ ಎಲ್ಲ ಅಲೋ ಇದೆ ಈ ರೋಡ್ಗೆ.
ಅಲ್ಲೇ ಐತೆ.
ಟೂ ವೀಲರು, ಟ್ರ್ಯಾಕ್ಟ್ರು ಎಲ್ಲ ಓಡ್ತಾ ಇದ್ದಾವೆ. ಲಾರಿ ಮಾತ್ರ ಒಂದು ಕಾಣಿಸಿಲ್ಲ ಗುರು.
ಎಲ್ಲ ಹಳೆ ರೋಡ್.
ಈ ರೋಡಲ್ಲಿ ಏನೋ ಟೋಲ್ ಏನೋ ಜಾಸ್ತಿ ಇರಬಹುದು.
ಅದಕ್ಕೆ.
520 ಕಟ್ಟಾಗಿದೆ ಫಸ್ಟ್ ಟೋಲಲ್ಲಿ, ಇನ್ನು ಸೆಕೆಂಡ್ ಟೋಲಲ್ಲಿ 520 ಕಟ್ಟಾಗುತ್ತೇನೋ ಗೊತ್ತಿಲ್ಲ. ಬಟ್ ಲಾರಿಯಲ್ಲಿ ಇಲ್ಲ ಈ ರೋಡಲ್ಲಿ, ಯಾವ ರೇರು. ನಾನು ಆಲ್ರೆಡಿ ಎಕ್ಸ್ಪ್ರೆಸ್ ವೇ ಹತ್ತಿ ಒಂದು 20-30 ಕಿಲೋಮೀಟರ್ ಬಂದೆ, ಒಂದು ಲಾರಿನೂ ಕಾಣಿಸಿಲ್ಲ, ಬರೀ ಕಡಿಮೆ. ಎಲ್ಲ ಹಳೆ ರೋಡಲ್ಲಿ ಹೋಗ್ತಾರೆ ಏನೋ ಟೋಲ್ ಜಾಸ್ತಿ ಅಂತ ಗೊತ್ತಿಲ್ಲ. ನಾನಂತೂ ಎಕ್ಸ್ಲೇಟರ್ ಲಾಕ್ ಮಾಡಿ ಕುತ್ಕೊಂಡ್ಬಿಟ್ಟಿದ್ದೀನಿ. 80ಗೆ ಲಾಕ್ ಮಾಡಿದ್ದೀನಿ, 80ರಲ್ಲಿ ಹೋಗ್ತಾ ಇದೆ ಒಂದೇ ಸ್ಪೀಡ್. ಬನ್ನಿ ಆರಾಮಾಗಿ. ಇನ್ನು 100 ಕಿಲೋಮೀಟರ್ ಇದೆ ಡೆಲ್ಲಿ. ನೋ ಎಂಟ್ರಿ ಅಂತೆ, 11 ಗಂಟೆಗೆ ನೋ ಎಂಟ್ರಿ ಓಪನ್ನು. ಬಟ್ ಈಗ ಟೈಮ್ ಬಂದು 5 ಗಂಟೆ ಆಯಿತು. ಅಲ್ಲಿ ಹೋಗೋಕೆ 6, 5 ಗಂಟೆಗೆ ನೋ ಎಂಟ್ರಿ ಅಂತೆ. ಅವ್ರು ಪಾರ್ಟಿ ಫೋನ್ ಮಾಡಿದ್ರು, ಜಲ್ದಿ ಬರಬೇಕಾಗಿತ್ತು ಅಂತ. ಎಲ್ಲಿ ಅಲ್ಲಿ ಆಗ್ರಾದಲ್ಲಿ 185 ಬಾಕ್ಸ್ ಇಳಿಸಿದ್ರಲ್ಲ, ಅಲ್ಲೇ ಲೇಟ್ ಆಗೋಯ್ತು. ಅಲ್ಲಿ ಮಳೆ ಬೇರೆ ಸ್ಟಾರ್ಟ್ ಆಗ್ಬಿಡ್ತು, ಇಲ್ಲಾನಿದ್ರು ಆಗ್ತಿರ್ಲಿಲ್ಲ. ಅನ್ನಿಯಲ್ಲಿ ನಿಲ್ಸ್ಕೊಂಡು ಆರಾಮಾಗಿ ಹೋಗೋಣ, ಟೆನ್ಷನ್ ಏನಿಲ್ಲ.
ಗುರು, ಡೆಲ್ಲಿಯಲ್ಲಿ ಕ್ರಿಕೆಟು ಸ್ಟೇಡಿಯಂ ಇಲ್ಲೇ ಬರುತ್ತೆ ನೋಡಿ, ರಿಂಗ್ ರೋಡ್ ಪಕ್ಕನೇ. ಮುಂದೆ ಹೋಗ್ಬಿಡ್ತು, ಪಾಸ್ ಹೋಗ್ಬಿಡ್ತು. ಬಟ್ ಮರಗಳು ಅಡ್ಡ ಇದ್ದಾವೆ, ವಿಡಿಯೋ ಅಂತೂ ಶೂಟ್ ಮಾಡೋಕ್ಕಾಗ್ತಿಲ್ಲ. ಪಾಸ್ ಆಯಿತು ಹಿಂದೆ, ಇಲ್ಲಾಂದರೆ ಅದು ಕರೆಕ್ಟಾಗಿ ನಮಗೆ ಗೊತ್ತಿಲ್ವಲ್ಲ. ನೋಡಿದ್ರೆ ಬೋರ್ಡ್ ಹಾಕಿದ್ರು ಅಲ್ಲಿ ದೊಡ್ಡದಾಗಿ ಸ್ಟೇಡಿಯಮ್ಮು, ಅದರಿಂದ ಪಾಸ್ ಆಗ್ಬಿಟ್ವಿ. ಬಿಡು, ಡೆಲ್ಲಿ ರಿಂಗ್ ರೋಡ್ ಅಂತೂ ಕ್ಲೋಸ್ ಮುಗೀತು. ನೆಕ್ಸ್ಟು ಇನ್ನು ಸಿಟಿ ಬರುತ್ತೆ, Delhi city. But no entry ಅಂತೆ. 11 ಗಂಟೆ ಮೇಲೆ ನಾವು ಸಿಟಿ ಒಳಗಡೆ ಎಂಟ್ರಿ ಆಗಬೇಕು. ಲಾಸ್ಟ್ ಈ ರಿಂಗ್ ರೋಡ್ ಲಾಸ್ಟಲ್ಲಿ ನೋಡಿ ಗಾಡಿಗಳೆಲ್ಲ ಇಲ್ಲಿ ನಿಲ್ಲಿಸ್ಕೊಂಡಿದ್ದಾವೆ. ನಾವು ಇಲ್ಲಿ ಸೈಡ್ಗೆ ಹಾಕಿ ನಿಲ್ಲಿಸ್ಕೋಬೇಕು, ಬೇರೆ ಆಪ್ಷನ್ ಇಲ್ಲ. 11 ಗಂಟೆ ಮೇಲೆ ನೋ ಎಂಟ್ರಿ ಓಪನ್ ಆಗುತ್ತೆ, ಆಗ ಹೋಗೋದೆ. ಬನ್ನಿ ಇಲ್ಲೇ ಹಾಕೊಳ್ಳೋಣ ಗಾಡಿ. ಟೋಟಲಿ ಟಾಟಾ AC ಸಮೇತ ಬಿಡಲ್ಲ ಗಾಡಿ, ಇಲ್ಲಂತೂ ಭಾರಿ ಶಿಸ್ತಿದೆ ಡೆಲ್ಲಿನಲ್ಲಿ. ಆ್ಯಕ್ಚುಲಿ ಇಲ್ಲಿ ಡೀಸೆಲ್ ಗಾಡಿ ಅಲೋ ಇಲ್ಲ, ಸ್ವಲ್ಪ ಸಿಟಿ ಇದೆ, ಆ ಸಿಟಿ ಸರೌಂಡಿಂಗ್ಗೆ ಡೀಸೆಲ್ ಗಾಡಿನೇ ಅಲೋ ಇಲ್ಲ, ಬರೀ ಗ್ಯಾಸ್ CNG ಗಾಡಿ ಅಷ್ಟೇ, ಡೀಸೆಲ್ ಗಾಡಿ ಅಲೋ ಇಲ್ಲ. ಸೊ ಹಾಗೂ ಹೇಗೂ ಟೈಮ್ ಪಾಸ್ ಮಾಡಿದ್ವಿ. ಈಗ ಟೈಮ್ ಬೇರೆ 10:30 ಆಯಿತು, ಈಗ ಬಿಡುವ ಸಮಯ. ನೋಡಿ ಲೆಫ್ಟ್ಗೆ ಹೋದರೆ ಡೆಲ್ಲಿ, ಸ್ಟ್ರೈಟ್ ಹೋದ್ರೂ ಡೆಲ್ಲಿನೇ. ಬಟ್ ನಮಗೆ ಲೊಕೇಶನ್ ಲೆಫ್ಟ್ ತೋರಿಸಿದೆ. ಲಾರಿ ಎಲ್ಲ ಹೋಗ್ತಿದೆ. ಎಂಟ್ರಿ ಓಪನ್ ಆಗಿದೆ, ಹೋಗೋಣ ಬನ್ನಿ. ಅಲ್ಲೆಲ್ಲೋ ಗೇಟ್ ಪಾಸ್ ತೊಗೊಬೇಕಂತೆ, ಮಾಮೂಲಿ ಫಾಸ್ಟ್ ಟ್ರ್ಯಾಕ್ ಇದೆಯಲ್ಲ, ಫಾಸ್ಟ್ ಟ್ರ್ಯಾಕ್ ಥರ ಕಾರ್ಡ್ ತೊಗೊಬೇಕಂತೆ, 1900 ರೂಪಾಯಿ ಕೊಟ್ಟು. ಬನ್ನಿ ನೋಡೋಣ ಎಲ್ಲೋ ಏನು ಅಂತ. ಗುರು, ಅದಕ್ಕೆ ಡೆಲ್ಲಿ ಡೆಲ್ಲಿನೇ ನಮ್ಮ ರಾಜಧಾನಿ ಎಲ್ಲ. ಡೆಲ್ಲಿ ಅಂದರೆ ಇಷ್ಟು ನೀಟಾಗಿ ರೋಡ್ಸ್ ಎಲ್ಲ ಸೂಪರಾಗಿದೆ. ಟ್ರಾಫಿಕ್ ಅನ್ನೋದು ಇಲ್ಲ, ಕಡಿಮೆ. ಬಟ್ ರೋಡ್ಸು ಮತ್ತು ನೀಟ್ನೆಸ್ಸು ಎಲ್ಲ ಸೂಪರಾಗಿದೆ ಗುರು ಡೆಲ್ಲಿ ಸಿಟಿ ಒಳಗಡೆ. ನೋಡಿ ಇಲ್ಲೇ ಇರ್ಬೋದು, ಮುಂದೆ ಟೋಲ್ ಇದೆ ಅಂತೆ, ಟೋಲ್ ಥರ ಇದೆಯಂತೆ. ಬಟ್ ನಮಗೆ ಮಾಮೂಲಿ ಫಾಸ್ಟಾಗಿ ಕಾರ್ಡ್ ತಗೊಂಡ್ರೆ ಪಾಸ್ ಆಗುತ್ತಂತೆ ಸಿಟಿ ಒಳಗಡೆ ಎಂಟ್ರಿ. ಸ್ವಲ್ಪ ಜಾಮ್ ಆಗಿದೆ, ಅದರಿಂದನೇ ಇರ್ಬೋದು. ಬನ್ನಿ ನೋಡೋಣ. ನೋಡಿ ಆರ್ಚ್ ಥರ ಸೂಪರಾಗಿದೆ ಗುರು ಮುಂದೆ. ಗುರು ಬರೀ ಕಾರೇ ಗುರು ಜಾಸ್ತಿ ಇಲ್ಲಿ, ಎಲ್ಲಿ ನೋಡಿದ್ರು ಕಾರು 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 ಕಾರು. ನಮ್ಮ ಬೆಂಗಳೂರಿನಲ್ಲಿ ಥರ ಟ್ರಾಫಿಕ್ ಇರಲ್ಲ ಬಿಡಿ, ಎಲ್ಲೂ ಇರಲ್ಲ ಬಿಡಿ ಬೆಂಗಳೂರು ಥರ ಟ್ರಾಫಿಕ್ಕು. ಯಾಕೆಂದರೆ ಅಷ್ಟು ಎಲ್ಬೋಲ್ಡ್ ಇದ್ದಾರೆ ಬೆಂಗಳೂರಲ್ಲಿ. ಮತ್ತು ರೋಡ್ಸು ಅಷ್ಟೇ ಚೆನ್ನಾಗಿಲ್ಲ, ರೋಡುಗಳು ಅಧ್ವಾನ ಬೆಂಗಳೂರಲ್ಲಂತೂ. ನೋಡಿದ್ರು ಏನು ಕಟ್ಟಿದ್ದಾರೆ ಆರ್ಚು, ಒಂಥರ ಒಳ್ಳೆ ಕಂಪ್ನಿ ಒಳಗಡೆ ಹೋಗ್ತೀವಲ್ಲ ನಾವು, ಯಾವುದಾದ್ರೂ ಒಳ್ಳೆ ದೊಡ್ಡ ಕಂಪ್ನಿ ಒಳಗಡೆ ಆ ಥರ ಕಟ್ಟಿದ್ದಾರೆ ಮೇಯ್ನ್ ರೋಡ್ಗೆ.
ಈ ಡೆಲ್ಲಿಯಲ್ಲಿ ಅಂತೂ ಈ ಗ್ರೀನ್ ಕಾರ್ಡ್ ಮಾಡಿಸ್ಬೇಕಂತೆ, ಫಾಸ್ಟ್ ಆಗ್ತಾರ. ಅರ್ಧ ಗಂಟೆಯಿಂದ ಆಯ್ತಪ್ಪ ಇಲ್ಲಿ ಟೈಮು. ಗಾಡಿ ಫೋಟೋ ತೆಗಿ, RC ತೆಗಿ, ಲೈಸೆನ್ಸ್ ತೆಗಿ ಅಂದ್ಕೊಂಡು ಇವರು ಇದೇ ಆಯ್ತು ರಾಮಾಯಣ. ನೋಡಿ ಎಷ್ಟು ಟೋಟಲಿ ಗಾಡಿ ಲೋಕಲ್ ಗಾಡಿ ತಾಸಿಂದ ಎಲ್ಲ ಮಾಡಬೇಕು. ನೋಡಿ ಗುರು, ಫುಲ್ ಚೆಕಪ್ಪು. ಕಂಟೈನರ್ಗೆ ಡೋರ್ ಎಲ್ಲ ಓಪನ್ ಮಾಡಿ ಏನು ಲೋಡು ಅಂತ ನೋಡ್ತಾರೆ, ಫೋಟೋ ಎಲ್ಲ ಹೊಡ್ಕೊತಾರೆ. ಗಾಡಿ ಹಿಂದೆ ಮುಂದೆ ಫೋಟೋ ಹೊಡ್ಕೊಂಡು ಕಾರ್ಡು, ಗ್ರೀನ್ ಕಾರ್ಡ್ ಮಾಡಿಕೊಡ್ತಾರೆ. ಮಾಮೂಲಿ ಫಾಸ್ಟ್ ಆಗ್ತಾರನೇ ಅದು. ನೋಡಿ ಇಲ್ಲಿ ಆಲ್ರೆಡಿ ನಮ್ಮ ಗಾಡಿಗೆ ಮಾಡಿಸ್ತಿದ್ದೀನಿ. ಮುಂದೆ ಒಂದು ಗಾಡಿ ಇದೆ, ಅವ್ರಾದ್ಮೇಲೆ ನಮ್ಮ ಗಾಡಿ ಮಾಡ್ತಾರೆ. ಗುರು, ಈ ಕಾರ್ಡ್ ಮಾಡೋದಕ್ಕೆ ಇಷ್ಟೊತ್ತು ಸೇಮ್ ಫಾಸ್ಟ್ ಆಗ್ತಾರ. ನೋಡಿ ಎಷ್ಟು ಟೋಟಲಿ ಗೂಡ್ಸ್ ಗಾಡಿ, ಎಲ್ಲ ಗಾಡಿನೂ ಇಲ್ಲೇ ಇಟ್ಕೊತಾರೆ. ನಮ್ಮ ಗಾಡಿ ಅಲ್ಲಿದೆ, ಬನ್ನಿ. ಇದು ಅಂತೂ ಇಂತೂ ಫೈನಲಿ ಮಾರ್ಕೆಟ್ ಬಂದು ಡೆಲ್ಲಿ ಮಾರ್ಕೆಟ್ಗೆ ಅನ್ಲೋಡು ಇಳಿಸ್ತಾ ಇದ್ದಾರೆ. ಇದೇನೋ ಅರ್ಜೆಂಟ್ ಇದೆ ಅಂತ ಮಾಲು ಸ್ವಲ್ಪ ಇಳಿಸ್ತಿದ್ದಾರೆ. ಗುರು ಇವನು ಯಾರು ಗುರು ಪುಣ್ಯಾತ್ಮ, ಹೂವು ಕಂಟೈನರಲ್ಲಿ ತುಂಬ್ಕೊಂಬಂದಿದ್ದಾನೆ ನೋಡಿ. ಬಂದು ಡೋರ್ ಓಪನ್ ಮಾಡ್ತಿದ್ದಾರೆ. ಕಂಟೈನರಲ್ಲಿ ಹೂವು ತುಂಬ್ಕೊಂಬಂದಿದ್ದಾನೆ, ಅದು ಡೆಲ್ಲಿಯಲ್ಲಿ ಈ ಬಿಸಿಯಲ್ಲಿ. ಯಪ್ಪ ನೋಡಿ ಚೆಂಡು ಹೂವನೇ ಎಲ್ಲ. ಎಲ್ಲ ಹೂವು ಮಾರ್ಕೆಟೆ ಗುರು. ನೋಡಿ ಇಲ್ಲಿ ರಾಶಿ ಹಾಕ್ತಿದ್ದಾರೆ. ಈ ಎರಡು ಗಾಡಿ ಕೋಲಾರಿಂದನೇ ಬಂದಿರೋದು. ನೋಡಿ HMS HMS ಎರಡು ಒಂದೇ ಓನರ್ ಗಾಡಿಗಳು. ಖಾಲಿಯಾಗಿ ಕ್ರೇಟಲ್ಲಿ ಹಾಕೊಂಡಿದ್ದಾರೆ, ಮತ್ತೆ ಯಾಕೆ ನಿಲ್ಸ್ಕೊಂಡಿದ್ದಾರೋ ಗೊತ್ತಿಲ್ಲ. ನಮ್ಮ ಗಾಡಿ ಫೈನಲಿ ಟಾರ್ಪಲ್ ಎಲ್ಲ ತೆಗೆದ್ಬಿಟ್ರೆ. ಗುರು ರಾಶಿ ಹಾಕಿದ್ದಾರೆ ಹೂವು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ರಾತ್ರಿ ಟಾರ್ಪಲ್ ಬಿಚ್ಚಿ ಗಾಡಿ ಎಲ್ಲ ಖಾಲಿ ಮಾಡಿಬಿಟ್ಟಿದ್ದಾರೆ. ಮತ್ತು ಕ್ರೇಟ್ ಬರ್ತಿದ್ದಾವೆ. ಮಾರ್ಕೆಟ್ ಒಳಗಡೆ ಹೋಗ್ತಾ ಇದ್ದೀರಿ, ಯಾವ ಥರ ಇದೆ ನೋಡೋಣ ಅಂತ. ಇಲ್ಲಂತೂ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಗುರು ಹೂವು ಅಂತೂ. ಇಲ್ಲಿ ಜಾಸ್ತಿ ಬೆಳೆಯಲ್ಲ, ಬೇರೆ ಕಡೆಯಿಂದನೇ ಬರೋದು. ನೋಡಿ ನಮ್ಮ ಕಡೆ ರೋಸ ಗಿಡ ಕಟ್ ಮಾಡಿ ಬಿಸಾಕ್ತೀವಲ್ಲ, ಅದನ್ನು ತಗೊಂಬಂದು ಮಾರ್ತಾರೆ ಇಲ್ಲಿ. ಒಳ್ಳೊಳ್ಳೆ ಹೂವು, ವೆರೈಟಿ ವೆರೈಟಿ ಹೂವು ಬರುತ್ತೆ ಗುರು. ಹೂವು ಮಾರ್ಕೆಟ್ ಅಂದರೆ ಬಂದೇ ಬರುತ್ತೆ ಆಲ್ಮೋಸ್ಟು. ಬಟ್ ಇದು ದೊಡ್ಡದೇನಲ್ಲ, ಅಷ್ಟು ದೊಡ್ಡದೇನಲ್ಲ ಮಾರ್ಕೆಟ್ ಇದು, ಚಿಕ್ಕದಾಗಿದೆ. ಬಟ್ ಚೆನ್ನಾಗಿದೆ, ನೀಟಾಗಿ ಇದೆ. ಮಳೆ ಬಂದು ಸ್ವಲ್ಪ ನೀರು ನಿಂತುಬಿಟ್ಟಿದ್ದಾವೆ. ಹೂವು ಹೂವು ಚೆಂಡು ಹೂವು ಇದೆಲ್ಲ ನಮ್ಮದೇನ ಅಲ್ಲ ಗುರು, ಬೇರೆ ಕಡೆಯಿಂದ ಬಂದಿರೋದು. ನಮ್ಮ ಕ್ರೇಟ್ಗಳು ಅಲ್ಲಿದ್ದಾವೆ, ಆ ಕ್ರೇಟ್ ಎಲ್ಲ ನಮ್ಮದೇ.
ಮಾರ್ಕೆಟ್ ಮಳೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬೀಳ್ತಾ ಇದೆ. ಯಾವ ಥರ ಹೂ ಬೇಕಂದ್ರೂ ಸಿಗುತ್ತೆ ಈ ಮಾರ್ಕೆಟಲ್ಲಿ. ಗುರು ಮಳೆ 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 ಮಳೆ, ಹೂವು ಮಾರ್ಕೆಟಲ್ಲಿ ಫುಲ್ ಮಳೆ. ನೀರು ನೋಡಿ ಯಾವ ಥರ ನಿಂತಿದ್ದಾವೆ, ಓಡಾಡೋಕ್ಕೆ ಆಗ್ತಿಲ್ಲ, ಫುಲ್ ನೀರು, ಫುಲ್ ಮಳೆ ಬೀಳ್ತಾ ಇದ್ದಾವೆ. Delhi flower market. ಇದು ಪಕ್ಕದಲ್ಲಿ ತರಕಾರಿ ಮಾರ್ಕೆಟು, ಹೂವು ಮಾರ್ಕೆಟು ಆ ಕಾಂಪೌಂಡ್ ಹತ್ ಕಡೆ. ಇದೆಲ್ಲ ತರಕಾರಿ ತಗೊಳ್ಳೋದಕ್ಕೆ ಬಂದಿದ್ದೀವಿ. ಅಡುಗೆ ಏನಾದರೂ ಸಾಂಬಾರು ಏನಾದರೂ ಮಾಡ್ಕೊಳೋದಕ್ಕೆ. ಗುರು ನಮ್ಮ ಕಡೆ ಏನು ಸಿಗುತ್ತೋ ಎಲ್ಲ ಸಿಗುತ್ತೆ ಈ ಕಡೆನೂ ನೋಡಿ, ರೋಡ್ ತಲೆ ಸಿಗುತ್ತೆ. ತರಕಾರಿ ಸಾಂಬಾರು ಮಾಡ್ತಾ ಇದ್ದೀವಿ, ರೈಸ್ ರೆಡಿ ಆಗಿದೆ. ಈ ಸೀಟ್ ಕಟ್ ಮಾಡಿಸಿ ಅಡುಗೆ ಮಾಡ್ಕೊಳಕ್ ಚೆನ್ನಾಗಿರುತ್ತೆ ನಮಗೆ ನಮ್ಮ ಗಾಡಿಯಲ್ಲಿ. ನೀರ ಅದು ಒಗ್ಗರಣೆ ಹಾಕ್ಬೇಕು ಅಲ್ಲೇ ಇಕ್ಕೊಂಡು ಬಂಡಿ. ಪಾರ್ಕಿಂಗ್ ನೋಡಿ ಯಾವ ಗಾಡಿಗಳು ಇಲ್ಲ. ಹೂವು ಗಾಡಿ ಅಂದ್ರೆ ಬೆಂಗಳೂರಿಂದ ಬಂದಿರೋದು ನಮ್ದು ಒಂದು ಗಾಡಿ ಬಿಟ್ರೆ ಮಾರ್ಕೆಟಲ್ಲಿ ಗಾಡಿನೇ ಇಲ್ಲ. ರೇಟು ಹಾಕ್ಬಿಡ್ತಾರಂತೆ ಜಲ್ದಿ, ನೋಡೋಣ. ತರಕಾರಿ ಅಂತೂ ಸಾಂಬಾರು, ತರಕಾರಿ ಸಾಂಬಾರು, ತರಕಾರಿ ಸಾಂಬಾರ್. ಕುಕ್ಕರಲ್ಲಿ ರೈಸು. ನಮ್ಮ ಜಿಟ್ಲಿ ಅಂತೂ ಅಂಟಿಸ್ತಿದ್ದಾನೆ. ಜಿಟ್ಲಿ ಜಿಟ್ಲಿ ಹೆಂಗೈತೆ ಜಿಟ್ಲಿ? ತರಕಾರಿ ಸಾಂಬಾರು ಗುರು. ಮಳೆ ಬಿತ್ತು ಗುರು, ಗಾಡಿ ಒಳಗಡೆನೆ ಮಾಡಿದೆ. ಹೇಗೋ ಹಂಗೆ ಪರವಾಗಿಲ್ಲ, ಚೆನ್ನಾಗೈತೆ. ಹೊರಗಡೆ ಇದ್ರೆ ನೀಟಾಗಿ ಮಾಡ್ಬೋದಿತ್ತು.
ಮಳೆಯಲ್ಲಿ ನೆನ್ಕೊಂಡು ಹೋಗಿ ತಗೊಂಡು.
ಮಳೆಯಲ್ಲಿ ನೆನ್ಕೊಂಡು ನೆಂದೋಗ್ಬಿಟ್ರಿ ತರಕಾರಿ ತಗೊಂಬರೋಷ್ಟೊತ್ತಿಗೆ. ಬನ್ನಿ ಎಲ್ಲರೂ ಊಟ ಮಾಡ್ಯಾರ ಗುರು. ಫಸ್ಟ್ ಕ್ಲಾಸಲ್ಲಿ ಊಟ ಮಾಡಿ ಹಾಗೆ ರೌಂಡ್ ಇಕ್ತಾ ಇದ್ದೀನಿ. ಈ ವಿಡಿಯೋ ಲೆಂತಿ ಆಯಿತು, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ತೀವಿ ನೋಡ್ತಿರೋರೆಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ಕೊತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಎಲ್ಲರಿಗೂ ಬಾಯ್.